ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿದಿನ ಒಂದು ಆಕ್ಸಿಡೆಂಟ್ ಮೂಲಕ ಒಂದು ಸಾವನ್ನು ನಾವು ಪ್ರತಿದಿನ ನೋಡ್ತಾನೆ ಇದ್ದೇವೆ. ಇವತ್ತು ನಮ್ಮ ಪೊಲೀಸ್ ಅವರ ಎಡವಟ್ಟಿನಿಂದ ಮಂಡ್ಯದಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಆ ಮಗುವಿನ ಪ್ರಾಣವನ್ನು ಕೂಡ ಆಗಿದೆ ಸ್ನೇಹಿತರೆ. ತಂದೆ ತಾಯಿಯವರು ಎಷ್ಟು ಕಷ್ಟಪಟ್ಟು ಮಗುನ 3 ವರ್ಷಗಳ ಸಾಕಿ ಬೆಳೆಸಿರ್ತಾರೆ ಅಂತ ಹೇಳಿದ್ರೆ, ಅವ್ರ ಮುಂದೆ ನನ್ನ ಮಗುನ ಈ ಥರ ಬೆಳೆಸಬೇಕು, ಆ ಥರ ಬೆಳೆಸಬೇಕು, ಆ ಮಗುನ ಅಷ್ಟು ಓದಿಸ್ಬೇಕು, ಒಂದು ಲೆವೆಲ್ಗೆ ತರಬೇಕು ಅಂತೇಳಿ ಅಷ್ಟೇ ಕಷ್ಟವನ್ನು ಪಟ್ಟಿರ್ತಾರೆ. ಆದರೆ ವಿಧಿ ಇವತ್ತು ಆ ಮಗುವಿನ ಪ್ರಾಣವನ್ನು ತೆಗೆದುಕೊಂಡ್ಬಿಟ್ಟಿದೆ. ಮಂಡ್ಯದ ನಂದ್ಯ ಸರ್ಕಲ್ ಬಳಿ ಆಗಿರತಕ್ಕಂಥ ಈ ಘಟನೆ ಎಲ್ಲರಿಗೊಂದು ಸಾಕ್ಷಿಯಾಗಿರುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ, ಒಂದು ಹೆಲ್ಮೆಟ್ ಇದ್ದಿದ್ರೆ ಎಷ್ಟು ಸೇಫ್ ಅಂತ ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರತಕ್ಕಂಥದ್ದು. ಹೆಲ್ಮೆಟ್ ಏನಾದರೂ ಆ ಮಗು ಹತ್ರ, ಅವ್ರ ತಾಯಿ ಹತ್ರ, ಅವ್ರ ತಂದೆ ಹತ್ರ ಏನಾದ್ರು ಹಾಕಿದ್ದಿದ್ರೆ ಟ್ರಾಫಿಕ್ನವರು ಅದನ್ನು ತಡಿಲು ಕೂಡ ಆಗ್ತಿರ್ಲಿಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ರು. ಆದರೆ ಇಲ್ಲಿ ಅವರ ತಂದೆನೋ ಅಥವಾ ತಾಯಿನೋ ಯಾರು ಕೂಡ ಒಬ್ಬರು ಹೆಲ್ಮೆಟನ್ನು ಹಾಕಿರಲಿಲ್ಲ. ಆ ಕಾರಣದಿಂದ ನಮ್ಮ ಟ್ರಾಫಿಕ್ನ ಪೊಲೀಸ್ ಆಫೀಸರ್ ಏನು ಮಾಡಿದ್ದಾರೆ, ಫೈನ್ ಹಾಕ್ಲಿಕ್ಕೆ ಅಂತೇಳಿ ಇವತ್ತು ಮಂಡ್ಯದ ನಂದಾ ಸರ್ಕಲ್ ಬಳಿ ಅವ್ರನ್ನ ಟ್ರಾಫಿಕ್ಕಿಂದ ತಡಿಲಿಕ್ಕೆ ಅಂತ ಹೋಗಿದ್ದಾರೆ. ಆದರೆ ಗಾಡಿ ಸುಮಾರು ಒಂದು 60ರಿಂದ 70ರಲ್ಲಿ ಇರತಕ್ಕಂಥದ್ದು ಗಾಡಿಯಾಗಿರೋದ್ರಿಂದ ಅದು ಸಡನ್ನಾಗಿ ಕಂಟ್ರೋಲ್ಗೆ ಬರಲಿಲ್ಲ. ಆ ಕಾರಣದಿಂದ ಆ ಗಾಡಿ ಏನಾಗಿದೆ, ಸಡನ್ನಾಗಿ ಪೊಲೀಸವ್ರು ಕೈ ಹಾಕ್ತಿದ್ದಾಗೆ ಗಾಡೀಲಿ ಇರತಕ್ಕಂಥ ತಂದೆ ತಾಯಿ ಮಗು ಮೂವರು ಬರ್ತಿರ್ತಾರೆ. 3 ವರ್ಷದ ಮಗು, ತಂದೆ ತಾಯಿ 3 ಸೀಟ್ ಬರ್ತಾ ಇರ್ತಾರೆ. ಆ ಗಾಡಿಯಿಂದ ತಾಯಿ ಕೈಯಲ್ಲಿರ್ತಕ್ಕಂಥ ಮಗು, ಆ ಮಗು ಜೊತೆ ತಾಯಿ ಇಬ್ಬರು ಕೂಡ ಕೆಳಗಡೆ ಬೀಳ್ತಾರೆ. ಮಗು ಕೆಳಗಡೆ ಬಿದ್ದ ತಕ್ಷಣ ತಲೆ ಓಪನ್ ಆಗಿಬಿಡುತ್ತೆ, ಅಂದರೆ ಬುರುಡೆ ಓಪನ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ರಕ್ತಸ್ರಾವ ಕೂಡ ಆಗುತ್ತೆ ಸ್ನೇಹಿತರೆ ಆ ಮಗುವಿಗೆ. ಅಲ್ಲಿ ಬಿದ್ದ ತಕ್ಷಣ ಆ ಮಗುವಿಗೆ ಅಲ್ಲೇ ಜೀವ ಕೂಡ ಹೋಗ್ಬಿಡುತ್ತೆ. ಆದರೆ ನಾವು ಊಹೆ ಮಾಡೋದೇನಂತ ಹೇಳಿದ್ರೆ, ಇದನ್ನು ಟ್ರಾಫಿಕ್ ಪೊಲೀಸ್ನವರೇ ಇದನ್ನು ಮಾಡ್ಕೊಂಡಿರೋದು ಅಂತ. ತಪ್ಪು ಸ್ನೇಹಿತರೆ. ಯಾಕಂತ ಹೇಳಿದ್ರೆ, ಇದನ್ನು ಟ್ರಾಫಿಕ್ ಪೊಲೀಸ್ನವ್ರು ಹೇಗೆ ತಪ್ಪು ಅಂತ ನಾವು ಮಾತಾಡ್ತೀವೋ ಅದೇ ರೀತಿ ನಮ್ಮದು ಕೂಡ ತಪ್ಪಾಗಿರುತ್ತೆ. ಯಾಕಂತ ಹೇಳಿದ್ರೆ, ನಾವು ಟ್ರಾಫಿಕ್ಕಿಂದ ಬರಬೇಕಾದ್ರೆ ಏನು ಮಾಡ್ತೀವಿ, ಹೆಲ್ಮೆಟನ್ನು ಹಾಕೊಂಡು ಬರಬೇಕಾಗುತ್ತೆ. ನಾವು ಹೆಲ್ಮೆಟನ್ನು ಹಾಕಿರಲ್ಲ. ಆ ಕಾರಣದಿಂದ ಅವರ ಡ್ಯೂಟಿಯನ್ನು ಅವ್ರು ಮಾಡ್ತಿರ್ತಾರೆ. ಬಟ್ ಅವ್ರದ್ದು ಹೇಗೆ ತಪ್ಪು ಅಂತ ಹೇಳಿದ್ರೆ, ಪೊಲೀಸ್ನವ್ರದ್ದು ಅವರು ಗಾಡಿ ಕೀ ಕಿತ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾರೆ. ಬಟ್ ನಾವು ಅದನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ, ರೂಲ್ಸ್ ಪ್ರಕಾರ ಗಾಡಿ ಕೀ ಯಾವುದೇ ಪೊಲೀಸ್ ಆಫೀಸರ್ ಕಿತ್ಕೊಳ್ಳೋ ಆಗಿಲ್ಲ, ಅದು ಕಾನೂನಿದೆ. ನಾವೇನಂತ ಹೇಳಿದ್ರೆ ಏನು ಮಾಡ್ತೀವಿ, ಡೈರೆಕ್ಟಾಗಿ ಒಬ್ಬ ಪೊಲೀಸ್ ಆಫೀಸರ್ ಬರ್ತಿದ್ರೆ ನಾವು ಭಯದಿಂದ ಏನು ಮಾಡ್ತೀವಿ, ಗಾಡಿ ಕೀ ಕಿತ್ಕೊಳ್ಳಾಗ ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತೀವಿ. ಅವ್ರು ಫೈನ್ ಹಾಕ್ತಾರಾ ಇಲ್ಲ ಅವರು ಲಂಚ ತಗೊಳ್ತಾರಾ ಏನು ಅಂತೇಳಿ ನಾವು ನೋಡೋದೇ ಇಲ್ಲ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಬಿಡ್ತೀವಿ. ಆದರೆ ನಾನು ಹೇಳ್ತಾ ಇರೋದೇನಂತ ಹೇಳಿದ್ರೆ, ನಮ್ಮ ಜನ ಯಾವ ರೀತಿ ಇನ್ನೂ ಹಿಂದುಳಿತಾ ಇದ್ದಾರೆ, ಇನ್ನೂ ಮುಂದುವರಿತಾ ಇಲ್ಲ, ಇನ್ನೂ ಹಿಂದುಳಿತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾವು ಬರುವಾಗ ಹೋಗುವಾಗ ಹೆಲ್ಮೆಟ್ ಹಾಕಲೇಬೇಕು, ಇದು ಕಡ್ಡಾಯವಾಗಿರುತ್ತೆ. ಯಾಕಂದರೆ ಇದು ಉದಾಹರಣೆಗೆ ಇದು ಸಾಕ್ಷಿಯಾಗಿದೆ. ಯಾಕಂತ ಹೇಳಿದ್ರೆ, ಮಂಡ್ಯದ ನಂದ ಸರ್ಕಲ್ ಬಳಿ ಆಗಿರತಕ್ಕಂಥ ಈ ಘಟನೆ, ಒಂದು ಮಗು ಜೀವ ಹೋಗಿರತಕ್ಕಂಥ ಆ ಮಗು, ಆ ತಂದೆ ತಾಯಿ ಎಷ್ಟು ಆಕ್ರಂದನವಾಗಿರ್ತಾರೆ, ಅದು ಇವತ್ತಿನ ಸಾಕ್ಷಿಯಾಗಿದೆ ಸ್ನೇಹಿತರೆ. Thank you.